Hi friends, welcome to Kundapura Henmakla Lifestyle.
ಇವತ್ತು ನಾವು ಎಲ್ಲಿಗೆ ಬಂದಿತ್ತು ಅಂತೇಳಿ ಹೇಳಿದ್ರೆ, ಬೈಂದೂರಿನ ಒಂದು ಫೇಮಸ್ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ, ಕಿರು ಮಂತ್ರಾಲಯ ಅಂತೇಳಿ ಕರೀತಾರೆ ಇದನ್ನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ ವತ್ತಿನಣೆ ಬೈಂದೂರಿಗೆ ಬಂದಿತ್ತು ನಾವು. ಇದು ಹೊಸ್ದಾಗಿ ಈಗ ಪುನರ್ ಪ್ರತಿಷ್ಠೆ ಮಾಡೋದು ದೇವಸ್ಥಾನ. ನಾವು ಪುನರ್ ಪ್ರತಿಷ್ಠೆ ಮಾಡ್ದಳಿ ಹೋಪುಕಾಯಿಲ್ಲ, ಅದಕ್ಕೆ ಇವತ್ತು ಬಂದಿತ್ತು. ತುಂಬ ಅಂದ್ರೆ ತುಂಬ ಜನ ಇದ್ದಿರು. ಗುರುವಾರ ದಿನ ನಾವು ಹೋದ, ಹಾಗಾಗಿ ತುಂಬ ಅಂದ್ರೆ ತುಂಬ ಜನ ಭಕ್ತಾದಿಗಳಿದ್ದಿರು. ಹಾಗಾಗಿ ಹೆಚ್ಚು ವೀಡಿಯೋ ಮಾಡೋಕ್ಕೆಲ್ಲ ಆಗಿಲ್ಲ ನಮಗೆ. ಮತ್ತು ಈ ದೇವಸ್ಥಾನ ಅಂದರೆ ದೇವ್ರು ತುಂಬ ರಾಘವೇಂದ್ರ ನಿಮ್ಗೆ ಗೊತ್ತಿರುತ್ತೆ. ಎಲ್ಲ ದೇವಸ್ಥಾನ ರಾಘವೇಂದ್ರ ದೇವಸ್ಥಾನ ಅಂತ ಹೇಳಿದ್ರೆ ತುಂಬ ಜನ ರಶ್ ಇದ್ದೇ ಇರ್ತಾರೆ.
Full rush,
ಇಲ್ಲೂ ಹಾಗೆ ಇವತ್ತು ತುಂಬ ರಶ್ ಇದ್ದಿತ್ತು. ಒಂದು ನಾಲ್ಕೈದು ಬಸ್ ಮಾಡ್ಕೊಂಡು ಮಹಾರಾಷ್ಟ್ರದವರೆಲ್ಲ ಬಂದಿದ್ದೀರ. ಅವ್ರೇನೋ ಟ್ರಿಪ್ ಬಂದಿರಂಬ್ರೆ ಅಲ್ಲೇ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಅಂತೇಳಿ ಹೇಳಿ ಬಂದಿದ್ದೀರ. ಹಾಗೆ ಈ ದೇವಸ್ಥಾನದಂಗೆ ಈಗ ನಾಡ್ದು 11ನೇ ತಾರೀಕು ಸೋಮವಾರ ಆರಾಧನಾ ಮಹೋತ್ಸವ ಇತ್ತು. ಸೊ ಆದ್ರೂ ಭಾಳಷ್ಟು ಜನ ಭಕ್ತರು ಬತ್ರು. ಹಾಗೆ ನೀವು ಸಹ ಈ ಆರಾಧನಾ, ಈ 354ನೇ ಆರಾಧನಾ ಮಹೋತ್ಸವ ಇದು. ನೀವು ಸಹ ನಿಮ್ಮ ಮನೆಯವ್ರ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಈ ದೇವಸ್ಥಾನಕ್ಕೆ ವತ್ತಿನಣೆ ಶ್ರೀ ರಾಘವೇಂದ್ರ ಮಠಕ್ಕೆ ಬಂದು ನಿಮ್ಮ ಅಭಿಲಾಷೆಗಳನ್ನು ಏನೆಲ್ಲ ನಿಮ್ಮ ಕಷ್ಟ ಎಲ್ಲ ಇತ್ತು ಅದನ್ನೆಲ್ಲ ಹೇಳ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಹೋಯ್ಲಕ್ಕ. ಯಾಕಂತ ಹೇಳಿದ್ರೆ ಇಲ್ಲಿ ಬೇಡದೆಲ್ಲ ನೆರವೇರತ್ತಂಬ್ರ. ನಿಮ್ದು ಏನೇ ಸಂಕಷ್ಟಗಳಿದ್ರು ಈ ದೇವಸ್ಥಾನಕ್ಕೆ ಬಂದು ನೀವು ಬೇಡ್ಕೊಂಡು ಹೋದ್ರೆ ಅದೆಲ್ಲವೂ ನೆರವೇರತ್ತಂತೇಳಿ ತುಂಬ ನಂಬಿಕೆ ಇತ್ತು. ಹಾಗೆಯೇ ಪವಾಡಗಳು ಸಹ ಭಾಳಷ್ಟು ಜನರು ಹೇಳ್ತಾರೆ ನಿಮ್ಗೆ ಬೇಕಾದರೆ ಇಲ್ಲಿ ಬಂದರೆ. ಅಂಥ ಒಳ್ಳೆ ಪವರ್ಫುಲ್ ದೇವಸ್ಥಾನ ಇದು. ಇವತ್ತು ನಾವು ಇಲ್ಲಿಗೆ ಬಂದಿತ್ತು. ನೀವು ಸಹ ನಾಡ್ದು 11 ಆಗಸ್ಟ್ 2025ನೇ ಸೋಮವಾರ ಆರಾಧನಾ ಮಹೋತ್ಸವ ಇತ್ತು. ಆ ದಿನ ಅನ್ನ ಸಂತರ್ಪಣೆ ಎಲ್ಲ ಸಹ ಇತ್ತು ದೇವರಿಗೆ. ಮತ್ತು ಇಲ್ಲಿ ಆಂಜನೇಯ ದೇವರು ಇತ್ತು. ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ ನನಗೆ. ಆಂಜನೇಯ ದೇವರು ಮತ್ತು ನಾಗ ದೇವರು, ಅದ್ರ ಜೊತೆಗೆ ನವಗ್ರಹ ಎಲ್ಲ ದೇವರು ಇತ್ತು. ಸೊ ಅದೆಲ್ಲ ದೇವ್ರ ದರ್ಶನ ನೀವು ಮಾಡ್ಕೊಂಡು ಹೋಯ್ಲಕ್ಕ ಬಂದರೆ.
ಅದು ಫುಲ್ ರಶ್ ಇದ್ದಿತ್ತಲ್ಲ, ಹಂಗಾಗಿ ವಿಡಿಯೋ ಮಾಡ್ಲಕ್ಕೂ ಇಲ್ದು ಅಂತ ಅನ್ಸ್ತು. ಹಂಗಾಗಿ ನಾವು ನಮ್ಗೆ ಎಷ್ಟು ಕವರ್ ಮಾಡೋಕತ್ತ ಅಷ್ಟು ಮಾಡ್ತಷ್ಟೇ ಕಣಿ. ದೇವ್ರದ್ದು ಎಷ್ಟು ಚಂದ ತೋರ್ತಿತ್ತು ಕಣಿ. ಇದು ಮೂಲ ವಿಗ್ರಹ ದೇವ್ರದ್ದು. ಹೊರಗಡೆ ಬೇರೆ ಇನ್ನೊಂದು ಬೆಳ್ಳಿ ವಿಗ್ರಹ ಇತ್ತು ಸಂಕಲ್ಪಕ್ಕಂತಾನೆ.
ಮತ್ತು ದೇವಸ್ಥಾನದ ಒಳಗೆ ಎಂಟ್ರಿ ಕೊಟ್ಟರು ಕೂಡಲೇ ಒಂಥರ ಪಾಸಿಟಿವ್ ವೈಬ್ರೇಷನ್ ಫೀಲ್ ಆಯ್ತು ನಿಮಗೆ, ಅಷ್ಟು ಪವರ್ಫುಲ್ ಇತ್ತು ದೇವರು. ಸೊ ಮತ್ತೆ ಎಷ್ಟು ಎತ್ತರದಂಗೆ ಇತ್ತು ವತ್ತಿನಣೆ, ನೀವು ಕಂಡರಿಗೆ ಗೊತ್ತಿರುತ್ತೆ ವತ್ತಿನಣೆ ದೇವಸ್ಥಾನ ಎಲ್ಲಿತ್ತು ಅಂತೇಳಿ ಹೇಳಿ. ಆ ಹೆದ್ದಾರಿ NH ಇಂದ ಅಷ್ಟು ಎತ್ತರದಲ್ಲಿರೋ ಆ ದೇವಸ್ಥಾನ ಕಾಂಬುದೇ ಒಂಥರ ಖುಷಿ. ಆ ಬೈಂದೂರಿನ ಪ್ರಕೃತಿ ಹೆಂಗಿತ್ತು ಅದನ್ನೆಲ್ಲ ಕಾಣ್ತಾ ಆ ದೇವಸ್ಥಾನ ದರ್ಶನ ಮಾಡಿರಂತ ಹೇಳಿದ್ರೆ ನಿಮ್ಮ ಮನ್ಸಿಗೆ ತುಂಬ ನೆಮ್ಮದಿ ಸಿಕ್ಕತ್ತು. ಏನೇ ಟೆನ್ಷನ್ ಎಲ್ಲ ಇದ್ದರೂ ನೀವು ಈ ದೇವಸ್ಥಾನಕ್ಕೆ ಬಂದರೂ ಕೂಡಲೇ ಅದನ್ನೆಲ್ಲ ಮರೀತ್ರಿ ಎಂಬುದಕ್ಕೆ ಗ್ಯಾರಂಟಿ ನಾ ಕೊಡ್ತೆ.
ಕಾಣಿ ಈಗ ನಾವು ದೇವ್ರನ್ನ ಜಾಸ್ತಿ ಹತ್ರದಿಂದ ತೆಗೋಕಾತಿಲ್ಲ, ಆದರೂ ನಮ್ಮ ಕೈಯಲ್ಲಿ ಎಷ್ಟಾಯ್ತು ಅಷ್ಟು ತೆಗ್ದಿತ್ತು ಕಾಣಿ.
ಜನ ರಶ್ ಇದ್ರಲ್ದ, ಹಂಗೈತೆ ತೆಗೋಕ್ಕೂ ಇಲ್ಲ.
ಎಲ್ಲ ಮಂತ್ರಾಕ್ಷತೆ ಎಲ್ಲ ತಕ್ಕಂತಿದ್ರು ಕಾಣಿ. ಈಗ ಕಾಣಿ ನಮಗೆ ಇನ್ವಿಟೇಷನು ಕೊಟ್ಟಿದ್ರು ಆ ದೇವಸ್ಥಾನದ್ದು. ಹಾಗೆ ನಾವು ಮಂತ್ರಾಕ್ಷತೆ ಮತ್ತು ಪ್ರಸಾದ ತಕ್ಕಂತ
ಪಾದಪೂಜೆ ಕೊಡ್ತಲ್ಲ, ಬೇರೆ ಬೇರೆ ರೀತಿ ಪೂಜೆ ಎಲ್ಲ ಇತ್ತು. ನಾವು ಪಾದಪೂಜೆ ಕೊಡ್ತು, ಪಾದಪೂಜೆ ಪ್ರಸಾದ ಕೊಟ್ಟಿರ. ಹಾಗೇನೆ ನಾಡ್ದು ಆರಾಧನಾ ಮಹೋತ್ಸವ ಅಂತ ಹೇಳಿನಲ್ಲ, ಅದ್ರ ಇನ್ವಿಟೇಷನ್ ಕಾರ್ಡ್ ಸಹ ಕೊಟ್ಟಿರ.
ಕಾಣಿ. ಮಂತ್ರಾಕ್ಷತೆ ತಲೆ ಮೇಲೆ ಇಟ್ಕೊಂಡ್ರೆ ನಮಗೊಂಥರ ಮನ್ಸಿಗೆ ಒಂದು ನೆಮ್ಮದಿ ಥರ ಅನಿಸತ್ತೆ.
ಮತ್ತು ಎಂಥದೇ ಕೆಲ್ಸಕ್ಕೆ ಹೋಗ್ದಾರು ಒಂದು ಮಂತ್ರಾಕ್ಷತೆ ತಲೆ ಮೇಲೆ ಇಟ್ಕೊ, ರಾಯರು ನಮ್ಮ ಹಿಂದಿದ್ದಾರೆ, ರಾಯರು ನಮ್ಮ ಜೊತೆಗೆ ಇರ್ತಾರೆ ಅಂಬುದೊಂದು ನಂಬಿಕೆ ನಮ್ಗೆ ಸದಾ ಇರತ್ತೆ.
ಮತ್ತು ಕಾಣಿ ನಮ್ಗೆ ಹತ್ರ ಹತ್ರ ಆದ ರಾಯರ ಮಠಕ್ಕೆ ಹೋದರೆ ನಮಗೊಂಥರ ಖುಷಿ. ಇಲ್ಲ ನಮ್ಗೆ ಇಲ್ಲಿ ಹತ್ತಿರ ಆತ್ತ, ಹಾಗಾಗಿ ನಾವು ಇಲ್ಲಿದ್ದ ರಾಯರ ಮಠಕ್ಕೆ ಬಂದಿತ್ತು ಕಾಣಿ. ಇದು ಇನ್ವಿಟೇಷನ್ ನಮಗೆ ದೇವಸ್ಥಾನದಲ್ಲಿ ಕೊಟ್ಟದ್ದು.
ನೀವು ಸಹ ಎಲ್ಲ ಒಂದ್ಸಲ ಆದರೂ ಈ ರಾಘವೇಂದ್ರ ಮಠಕ್ಕೆ ಬರ್ಕೆ. ಕಿರು ಮಂತ್ರಾಲಯಕ್ಕೆಲ್ಲ ಅಷ್ಟು ದೂರ ನಮ್ಗೆ ಹೋಗಕ್ಕೆಲ್ಲ ಯಾವತ್ತೂ ಹೋಯ್ ಬಪ್ಪಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ ಅಂತ ನಾವು ಕೇಳ್ಕೊಂತಿತ್ತು.
ಹಾಗೆ ಈ ದೇವಸ್ಥಾನದ ಡೀಟೇಲ್ ವಿಡಿಯೋ ನಾವು ಇನ್ನೊಂದು ಸರಿ ಮಾಡತ್ತ. ಇದೀಗ ಜಸ್ಟ್ ನಾವು ಹೋದ್ದಲ್ಲ, ಹಾಗಾಗಿ ನಾವು ಸ್ವಲ್ಪ ಮಾಡ್ತು ವಿಡಿಯೋ.
ನಮ್ಮ ಇವತ್ತಿನ ವತ್ತಿನಣೆ ರಾಘವೇಂದ್ರ ಮಠದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆನಪಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಕ್ಕ. Thank you.